ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಒಂದು ಎಚ್ ಎಮ್ ಟಿ ಒಂದು ಗಾಡಿ ಕಳಿಸ್ಕೊಡ್ತಾರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಗಾಡಿ?
ಇದು ಎರಡು ಸಾವಿರದ ಆರು ಸರ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾನ?
ಇಲ್ಲ ಸರ್, ಅವರೇ ಮಾಡಿಸ್ಕೋಬೇಕು ಸರ್.
ಅವರೇ ಮಾಡಿಸ್ಕೋಬೇಕು.
ಹಾಂ ಸರ್.
ಎಚ್ ಎಮ್ ಟಿ ಎಷ್ಟು ಎಚ್ ಪಿ ಗಾಡಿ ಇದು?
ಇಪ್ಪತ್ತೈದು ಎಚ್ ಪಿ ಸರ್.
ಇಪ್ಪತ್ತೈದಾ?
ಹಾಂ ಸರ್.
ಟೈರ್ಗಳನ್ನು?
ಮುಂದಿಂದು ಫ್ರಂಟ್ ಟೈರ್ ಓಕೆ ಸರ, ಹಿಂದಿನವು ಫಿಫ್ಟಿ ಪರ್ಸೆಂಟ್ ಅದಾವೆ ಸರ್.
ರನ್ನಿಂಗ್ ಇದೆ ಗಾಡಿ ಇದು?
ಹಾಂ, ರನ್ನಿಂಗ್ ಇದೆ ರೀ.
ಇನ್ನಿದು ಇದೆಲ್ಲ ಕಿತ್ತೋಗೈತಲ್ಲ ಎಲ್ಲ?
ಇಲ್ಲ ಸರ್, ಅದು ಹೊಲ್ದಾಗ ಮೊನ್ನೆ ಆಳು ಬಿಟ್ಟು ಬರಕ್ಕೆ ಹೋಗಿದ್ವಲ್ಲ, ಅದು ರಾಡಿ ಸಿಕ್ಕೊಂಡು ಅದಕ್ಕಂತ ತೆಗೆದು ಇಟ್ಟಿದ್ದೇವೆ ಸರ್, ಅದನ್ನು ಹಾಕೇ ಕೊಡ್ತೇವೆ ರೀ.
ಹಾಂ. ಹೌದಾ?
ಹಾಂ ಸರ್.
ಇಂಜಿನ್ ಒಂದೇನೆ ಕೊಡ್ತಾ ಇರೋದು?
ಓ ಸರ.
ಇಂಜಿನ್ ಒಂದೇನೆ ಕೊಡ್ತಾ ಇರೋದು ಒಂದೇ?
ಇಲ್ಲ ಸರ್, ಎರಡು ಟೇಲರ್ ಇಂಜಿನ್ ಕೂಡ ಕೊಡ್ತೇವೆ ಸರ್.
ಟ್ರೈಲರ್ ಮತ್ತು ಇಂಜಿನ್ ಎರಡು?
ಹಾಂ, ಪಾಟಾ ಟೇಲರ್ ಇದೆ ರೀ.
ಓಕೆ ಓಕೆ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಅಣ್ಣಿಗೇರಿ ಸರ್, ಅಣ್ಣಿಗೇರಿ ಅಂತೇಳಿ ಕೋಳಿವಾಡ.
ಯಾವುದು? ಯಾವ್ದನ?
ಅಣ್ಣಿಗೇರಿ, ಹುಬ್ಳಿ ತಾಲೂಕು ಕೋಳಿವಾಡ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟು?
ಇದು ಎರಡು ಎಂಬತ್ತು ಹೇಳಕತ್ತೇವೆ ಸರ್, ಎರಡು ಅರವತ್ತು ಐವತ್ತರ ಮಟ್ಟ ಬಂದ್ರೆ ಕೊಡ್ಬೇಕಂತ ಐತೆ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಆರು ಸರ್.
ಆರು ಮಾಡಲು ಎಚ್ ಎಮ್ ಟಿ.
ಹಾಂ ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಎರಡು ಎಂಬತ್ತು ಸರ್.
ಎರಡು ಎಂಬತ್ತು?
ಹಾಂ, ಎರಡು ಎಂಬತ್ತು ನೆಗೋಷಿಯಬಲ್ ಮಾಡ್ತೇವೆ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಎರಡು ಐವತ್ತರ ಮಟ್ಟ ಕೊಡ್ತೀವಿ ಸರ್.
ಎರಡೂವರೆ?
ಹಾಂ ಸರ್.
ಹ್ಞೂ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ sir. Okay okay sir, okay.